ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಬಂದು ನಿಮ್ಮ ವ್ಯಕ್ತಿಯ ನೋವು ಏನಿದೆ ಅಂತ ತಿಳ್ಕೊಳ್ಳೋಣ. ಅವರ ನೋವು ಏನಿದೆ ಅಂತ ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ಅವರ ಮುಖನ ನೆನ್ಪು ಮಾಡ್ಕೊಳ್ಳಿ, ಇಲ್ಲ ಫೋಟೋ ಇದ್ದರೆ ಫೋಟೋನ ನೋಡ್ಕೊಳ್ಳಿ ಅಂತಲೂ ಇದೆ. ತುಂಬ ನೋವಲ್ಲಿ ಇದ್ದಾರೆ ನಿಮ್ಮ ವ್ಯಕ್ತಿಗಳು, ತುಂಬ ನೋವಲ್ಲಿ ಇದ್ದಾರೆ. ಕೆಲವರು ಫೈನಾನ್ಷಿಯಲಿ ವಿಚಾರವಾಗಿ ನೋವಲ್ಲಿ ಇದ್ದಾರೆ, ಇನ್ನು ಕೆಲವರು ನಿಮ್ಮನ್ನು ಬಿಟ್ಟಿರೋದಕ್ಕಾಗ್ತಾ ಇಲ್ಲ ಅನ್ನೋ ಬೇಜಾರಲ್ಲಿ ಇದ್ದಾರೆ. ನಿಮ್ಮನ್ನು ತುಂಬ ಪ್ರೀತಿ ಮಾಡಿದ್ದು ತಪ್ಪಾಯಿತು ನನ್ನ ಜೀವನಕ್ಕೆ, ನಿಮ್ಮಿಂದ ನನಗೆ ತುಂಬ ನೋವಾಗಿದೆ ಅಂತ ಹೇಳ್ತಾ ಇರುವಂಥದ್ದು ನಿಮ್ಮ ವ್ಯಕ್ತಿಗಳು. ಮೋಸ್ಟ್ಲಿ ನೀವು ತುಂಬ ನೋವು ಮಾಡ್ತಾ ಇರ್ಬೋದು ಅಂತಲೂ ಅವರ ಮನಸ್ಸಿಗೆ ಬಂದಿದೆ. ತುಂಬ ಬೇಜಾರಲ್ಲಿ ಇದ್ದೀರಾ. ನೀವೇನೇ ಮಾಡಿದ್ರೂ ಕೂಡ ನಾನು ಸಹಿಸ್ಕೊಂಡೇ ಇದ್ದೆ, ಬಟ್ ನೀವು ನನಗೆ ರೆಸ್ಪಾನ್ಸ್ ಮಾಡಲಿಲ್ಲ. ನಾನು ತುಂಬ ಪ್ರೀತಿನ ತೋರಿಸ್ದೆ, ಬಟ್ ನನ್ನನ್ನು ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ನಿಮಗೋಸ್ಕರ ಎಲ್ಲರನ್ನೂ ಬಿಟ್ಟು ಬಂದಿದ್ದೀನಿ ನಾನು, ನೀವೇ ಅಂತ ತಿಳ್ಕೊಂಡಿದ್ದೀನಿ, ಬಟ್ ನೀವು ಅದನ್ನು ದೂರ ದೂರ ಮಾಡ್ತಾ ಇದ್ದೀರಾ, ನನ್ನ ನೀನು ದೂರ ಇಡ್ತಾ ಇದ್ದೀರಾ. ಯಾಕೆ ನಿಮ್ಮಿಂದ ನನಗೆ ಪ್ರೀತಿ ಸಿಕ್ಕಿಲ್ವಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೀವು ಮೂರನೇ ವ್ಯಕ್ತಿಗಳು ಥರ್ಡ್ ಪಾರ್ಟಿ ಸಿಚುಯೇಷನ್ನ ಎದುರಿಸ್ತಾ ಇರುವಂಥವ್ರು ಇಲ್ಲಿದ್ದಾರೆ. ಬಟ್ ಅವರು ನೀವು ಬಂದ್ರೂ ಕೂಡ ಎಲ್ಲರನ್ನು ಬಿಟ್ಟು, ಎಷ್ಟೋ ಫ್ಯಾಮಿಲೀಸ್ನ, ನನ್ನ ಫ್ಯಾಮಿಲಿನ ಬಿಟ್ಟು ನಿಮ್ಮ ಜೊತೆ ಬಂದೆ, ಬಟ್ ನೀವು ನನಗೆ ಸರಿಯಾದ ಪ್ರೀತಿನ ಕೊಟ್ಟಿಲ್ಲ, ಕಣ್ಣೀರನ್ನೇ ಕೊಟ್ಟಿರುವಂಥದ್ದು ನನಗೆ ತುಂಬ ನೋವಾಗ್ತಿದೆ ಅಂತ ಇಲ್ಲಿ ಕೆಲವರು ಹೇಳ್ತಾ ಇರುವಂಥದ್ದು. ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುವಂಥದ್ದು, ನಿಮ್ಮನ್ನು ತುಂಬ ಇಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಇದೆ ಇಲ್ಲಿ. ಕೆಲವರಿಗೆ ಫೈನಾನ್ಷಿಯಲ್ ವಿಚಾರವಾಗಿ ಪ್ರಾಬ್ಲಮ್ಸ್ ಆಗಿದೆ, ದಯವಿಟ್ಟು ಹೆಲ್ಪ್ ಮಾಡಿ ಯಾರಾದರೂ ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ಸಫರ್ ಮಾಡ್ತಾ ಇದ್ದಾರೆ ಅಂತಲೂ ಇದೆ ಇಲ್ಲಿ. ಅವರ ನೋವು ಏನಿದೆ ಅಂತ ಅಂದರೆ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ನೀವು ಅವ್ರ ಜೊತೆ ಮಾತಾಡ್ತಾ ಇಲ್ಲ, ದೂರ ಆಗಿರ್ಬೋದು, ಜಗಳ ಮಾಡ್ಕೊಂಡಿರುವಂಥದ್ದು, ಮಾತಾಡದೆ ಫೋನ್ ಫೋನ್ ಕಾಲ್ಗೂ ಸಿಗ ಸಹ ಸಿಗದೇ ಇರುವಂಥದ್ದು. ಯಾರು ಇಲ್ಲಿ ಕೆಲವ್ರಿಗೆ ಥರ್ಡ್ ಪಾರ್ಟಿಯಿಂದ ಏನೋ ಫ್ರೆಂಡ್ಲಿ ಮಾತಾಡಿರೋದ್ರಿಂದ.
ಅವರು ಥರ್ಡ್ ಪಾರ್ಟಿ ಇದೆ ಅಂತ ಯೋಚನೆ ಮಾಡಿ ಬಿಟ್ಟು ಹೋಗಿರುವಂಥದ್ದು. ಬಟ್ ಇಲ್ಲಿ ಥರ್ಡ್ ಪಾರ್ಟಿ ಇಲ್ಲ, ನೀ ಅವರು ಬೇರೆ ಇದ್ದಾರೆ. ಕೆಲವ್ರಿಗೆ ಇಲ್ಲಿ ಬೇರೆ ಇದ್ದಾರೆ ಅವರು ಅಂತಲೂ ಇದೆ. ಆದರೆ ಅವರು ತಿಳ್ಕೊಂಡಿರುವಂಥದ್ದು ಥರ್ಡ್ ಪಾರ್ಟಿ ಇದೆ, ಅದಕ್ಕಾಗಿ ನಿಮ್ಮನ್ನು ಬಿಟ್ಟು ನಾನು ದೂರ ಹೋಗಿದ್ದೀನಿ, ಎಷ್ಟೇ ನೋವಾದ್ರೂ ಪರವಾಗಿಲ್ಲ, ನಾನು ನನ್ನ ಗ್ರೋತ್ ಕಡೆ ಗಮನನ ಕೊಡ್ತೀನಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ನೀನು ಥರ್ಡ್ ಪಾರ್ಟಿ ಜೊತೆ ಇರೋದು ನನಗೆ ಇಷ್ಟ ಇಲ್ಲ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಕೆಲವರು ಫ್ಯಾಮಿಲಿಯಿಂದ ಅವರ ಫ್ಯಾಮಿಲಿನ ಬಿಟ್ಟು ಬರೋದಕ್ಕೆ ರೆಡಿ ಇಲ್ಲ ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಫ್ಯಾಮಿಲಿ ಕಡೆಯಿಂದ ತುಂಬ ಪ್ರೆಷರ್ ಇದೆ, ಫ್ಯಾಮಿಲಿ ಕಡೆಯಿಂದ ತುಂಬ ಪ್ರೆಷರನ್ನು ಕೊಡ್ತಾ ಇದ್ದಾರೆ. ಅವ್ರಿಗೂ ಅವ್ರು ನಿನಗೋಸ್ಕರ ಕೆಲವರು ಅವರನ್ನು ಬಿಟ್ಟು ಬರೋದಕ್ಕೆ ರೆಡಿ ಇಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಬಟ್ ನಿಮ್ಮ ಪ್ರೀತಿಲಿ ಅವರಿಗೆ ತುಂಬ ನೋವಾಗಿರುವಂಥದ್ದು, ನೋವನ್ನು ಪಡ್ತಾ ಇದ್ದಾರೆ ಈಗಲೂ ಕೂಡ. ನಾವಿಬ್ಬರು ಮಾತಾಡಿದ್ದನ್ನೆಲ್ಲ ಮರ್ತೋಗಿದ್ದೀರಾ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನ ಯಾಕೆ ಈ ಥರ ಆಯಿತು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ನಾ ನನ್ನನ್ನು ನಿಮ್ಮನ್ನು ನಂಬಿದ್ದು ಕೆಲವ್ರಿಗೆ ತಪ್ಪಾಗೋಯ್ತೇನೋ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಾನು ಫೈನಾನ್ಷಿಯಲಿ ವಿಚಾರವಾಗಿ ನಿಮ್ಮನ್ನು ನಂಬಿ ಬಂದಿಲ್ಲ, ಜೀವನ ಪೂರ್ತಿ ನಿಮ್ಮ ಜೊತೆ ಇರಬೇಕು ಅಂತ ಬಂದೆ, ಬಟ್ ನೀವು ನನ್ನನ್ನು ದೂರ ಇಟ್ಟಿದ್ದೀರಾ, ಯಾಕೆ ಸರಿಯಾಗಿ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಮೋಸ್ಟ್ಲಿ ನೀವು ಅವ್ರ ಜೊತೆ ಮಾತಾಡಿ ತುಂಬ ಕೋಪ ಮಾಡಿಕೊಂಡು ಜಗಳ ಮಾಡಿ ಕೆಲವರಿಗೆ ಒಂದು ವರ್ಷ ಆಗಿರ್ಬೋದು, ಇನ್ನು ಕೆಲವರಿಗೆ ಸೆವೆನ್ ಡೇಸ್ ಕೂಡ ಆಗಿರುವಂಥದ್ದು, ಇನ್ನು ಕೆಲವ್ರಿಗೆ ಒಂದು ತಿಂಗಳಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ಬೇರೆ ಬೇರೆ ಆಫರ್ಗಳು ಬರ್ತಾ ಇದ್ರೂ ಕೂಡ ನನಗೆ ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ, ಯಾಕೆ ನೀವು ನನ್ನನ್ನು ದೂರ ಇಟ್ಟಿದ್ದೀರಾ, ಏನಾದರೂ ಒಂದು ರೀಸನ್ನನ್ನು ಕೊಡಿ ನನಗೆ, ಒಂದು ಸಮಸ್ಯೆ, ಈ ಸಮಸ್ಯೆಗೆ ಏನಾದರೂ ಒಂದು ಪರಿಹಾರನ ಕೊಡಿ. ಕೆಲವರು ಮಾತಾಡಿಸ್ತಾನೂ ಇಲ್ಲ, ಮಾತಾಡಿ ಅಂತಲೂ ರಿಕ್ವೆಸ್ಟ್ ಮಾಡಿರುವಂಥದ್ದು. ಅಟ್ಲೀಸ್ಟ್ ಒಂದು ಸಂದೇಶನ ತಿಳಿಸಿ, ನನಗೆ ಗೊತ್ತಾಗ್ತಿಲ್ಲ ನೀವು ಯಾಕೆ ಈ ಥರ ದೂರ ಇದ್ದೀರಾ ಅಂತ ಅವ್ರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಸಡನ್ನಾಗಿ ನೀವು ಮಾತಾಡೋದನ್ನ ಬಿಟ್ಟಿರ್ಬೋದು, ನಿಮ್ಮ ಗ್ರೋತ್ ಕಡೆ ಗಮನನ ಕೊಡ್ತಿರ್ಬೋದು. ಇಲ್ಲಿ ಕೆಲವ್ರಿಗೆ ನಿಮ್ಮ ಪರ್ಸನ್ ನೀವು ಕೂಡ ಮಿಸ್ ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಇದೆ. ನೀವು ಕೂಡ ಮಿಸ್ ಮಾಡ್ತಾ ಇದ್ದೀರಾ.
ನಮ್ಮ ಫ್ಯಾಮಿಲಿ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ ಯಾಕೆ ನೀವು ಯೋಚನೆ ಮಾಡ್ತಾ ಇಲ್ಲ ಅಂತ ಪ್ರಶ್ನೆನ ಮಾಡ್ತಾ ಇದ್ದಾರೆ. ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಕೂಡ ಇದೆ. ಈಗ ಹೊಸದಾಗಿ ಬಂದಿರುವಂಥ ಪ್ರೀತಿ ಕಡೆ ತುಂಬ ಗಮನನ ಕೊಟ್ಟಿರ್ಬೋದು ನೀವು. ಬಟ್ ಇಲ್ಲಿ ನನಗೆ ತುಂಬ ನೋವಾಗ್ತಿದೆ, ನನ್ನನ್ನು ಬಿಟ್ಟು ಹೇಗೆ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. ಅವರು ಕೂಡ ದೂರ ಹೋಗಿ ಅವ್ರಿಗೂ ಕೂಡ ಮಿಸ್ ತುಂಬ ನೋವಾಗಿದೆ, ಅಲ್ಲೂ ಕೂಡ ತುಂಬ ನೋವಾಗಿದೆ. ಬಟ್ ಅವರು ಹೇಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಕೆಲವರು ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ನ ನೋಡಿ ಬಿಟ್ಟು ಹೋಗಿರ್ಬೋದು. ಬಟ್ ಇಲ್ಲಿ ನನಗೆ ಮೋಸ ಮಾಡಬೇಕು ಅಂತ ಮೋಸ ಮಾಡಿಲ್ಲ, ಬಟ್ ಒಂದಿಷ್ಟು ಸೀಕ್ರೆಟ್ಸ್ಗಳನ್ನು ಇಟ್ಟಿರುವಂಥದ್ದು. ತುಂಬ ಸೀಕ್ರೆಟ್ಸ್ ಫೈನಾನ್ಷಿಯಲ್ ವಿಚಾರವಾಗಿ ಲಾಸ್ ಆಗಿರೋ ಕಾರಣನೂ ಕೂಡ ನಾನು ಈ ಥರ ಮಾಡಿದ್ದೆ ಅಂತಲೂ ಅವ್ರು ಏನೋ ಥಿಂಕ್ ಮಾಡ್ತಾ ಇರ್ಬೋದು. ಬಟ್ ಬಿಟ್ಟು ಕೊಡ್ತಾ ಇಲ್ಲ, ಸೀಕ್ರೆಟ್ಸ್ ಆಗಿ ಇದೆ ಇಲ್ಲಿ. ಕೆಲವರು ಇಲ್ಲಿ ನರಿ ಬುದ್ಧಿನ ತೋರಿಸುವಂಥದ್ದು, ತೋರಿಸಿರುವಂಥದ್ದು. ಕೆಲವರು ನರಿ ಬುದ್ಧಿನ ತೋರಿಸಿದ್ದಾರೆ. ಏನೋ ಒಂದು ಸೀಕ್ರೆಟ್ಸ್, ಏನೋ ಒಂದು ಮಿಸ್ಯೂಸ್ ಆಗಿರೋ ಕಾರಣದಿಂದ ಅವರಿಗೂ ಕೂಡ ನೋವಾಗಿದೆ, ನಿಮಗೂ ಕೂಡ ನೋವಾಗಿದೆ. ಇಲ್ಲಿ ಇಬ್ಬರ ಪ್ರೀತಿಗಳು ಒಂದಾಗ್ತೀರಾ, ದೂರ ಯಾವ ಹತ್ರ ಯಾವಾಗ ಆಗ್ತೀರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮಿಂದ ದೂರ ಯಾವಾಗ ಆಗೋದು ಅಂತ ಕೆಲವರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ನೀವು ಸದ್ಯಕ್ಕೆ ಈಗ ಒಬ್ಬಂಟಿಯಾಗಿ ಇದ್ದೀನಿ ನಾನು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಒಬ್ಬಂಟಿಯಾಗಿ ಇದ್ದೀನಿ ಅಂತ ನಿಮ್ಮ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. Thank you so much. Please subscribe ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.